ಬೆಂಗಳೂರು ನಗರ ಸಂಚಾರ ಪೊಲೀಸ್ ವತಿಯಿಂದ ನಮ್ಮ ನಾಗರಿಕರಿಗೆ ಹಳೆಯ ವೆಬ್ಸೈಟ್ ಅನ್ನು ವಿನ್ಯಾಸಗೊಳಿಸಿ ಹೊಸ ವೆಬ್ಸೈಟ್ ಆಗಿ ಪ್ರಸ್ತುತಪಡಿಸಲಾಗುತ್ತಿದೆ ಎಂದು ತಿಳಿಸಲು ಹೆಮ್ಮೆ ಎನಿಸುತ್ತದೆ. ಹೊಸ ನೋಟ ಹಾಗೂ ಸುಲಭವಾದ ಹುಡುಕಾಟದೊಂದಿಗೆ ಸ್ಮಾರ್ಟ್ ವೈಶಿಷ್ಟ್ಯಗಳಿಂದ ಈ ಹೊಸ ವೇದಿಕೆಯು ಹಳೆಯದನ್ನು ಬದಲಿಸಿ ನಿಮಗೆ ಅಗತ್ಯವಾದದ್ದನ್ನು ನಿಮ್ಮ ಕೈಬೆರಳ ತುದಿಯಲ್ಲಿರುವಂತೆ ಮಾಡುತ್ತದೆ. ಈ ಹೊಸ ವೆಬ್ಸೈಟ್ ಅನ್ನು ಒಂದು ಸಂಚಾರ ನಿರ್ವಹಣೆ, ಎರಡು ಜಾರಿ ಎನ್ಫೋರ್ಸ್ಮೆಂಟ್, ಮೂರು ರಸ್ತೆ ಸುರಕ್ಷತೆ ಎಂಬುದಾಗಿ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿರುತ್ತದೆ. ಈ ವೆಬ್ಸೈಟ್ನಲ್ಲಿ ಸಂಚಾರ ಉಲ್ಲಂಘನೆಯ ವರದಿ, ಸಂಚಾರಕ್ಕೆ ಸಂಬಂಧಿಸಿದ ದೂರು ಮತ್ತು ಸಲಹೆಯ ನೋಂದಣಿ ಹಾಗೂ ಸಂಚಾರ ದಂಡ ಪಾವತಿಯನ್ನು ಸುಲಭವಾಗಿ ಹುಡುಕಲು ಅನುಕೂಲವಾಗಿರುತ್ತದೆ. ನಾವು ಡೇಟಾ ವಿಶ್ಲೇಷಣೆಯನ್ನು ಬಳಸಿ ಸಂಚಾರ ದಟ್ಟಣೆಯ ಪ್ರಸ್ತುತ ಮ್ಯಾಪ್ ಅನ್ನು ನೀಡುತ್ತಿದ್ದು ಹಾಗೂ ನೀವು ಸಂಚರಿಸುವ ರಸ್ತೆಗಳಲ್ಲಿ ಸಂಚಾರ ದಟ್ಟಣೆ, ರಸ್ತೆ ಮುಚ್ಚಲಾಗಿರುವ ಮಾಹಿತಿ ಮತ್ತು ರಸ್ತೆಗಳ ಪರ್ಯಾಯ ಮಾರ್ಗ ಡೈವರ್ಷನ್ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು. ನ್ಯಾವಿಗೇಟ್ ಬೆಂಗಳೂರು ಎಂಬ ಸೆಕ್ಷನ್ ಇದೆ. ನೀವು ಸುಲಭವಾಗಿ ಬೆಂಗಳೂರಿನಲ್ಲಿ ಓಡಾಡಲು ಸ್ಥಳದ ಮಾಹಿತಿಯನ್ನು ನಮೂದಿಸಿದಲ್ಲಿ ರಸ್ತೆ ಮಾರ್ಗವನ್ನು ಸೂಕ್ತ ಸಂಚಾರ ಸಲಹೆಗಳೊಂದಿಗೆ ಮಾಹಿತಿಯನ್ನು ನೀಡುತ್ತದೆ. ಇದಲ್ಲದೆ ಸಂಚಾರದ ಅಲರ್ಟ್ಸ್ ಮತ್ತು ಸುದ್ದಿಗಳಿಗಾಗಿ ಒಂದು ವಿಶೇಷ ವಿಭಾಗ ಇದಾಗಿದೆ. ಈ ಹೊಸ ವೆಬ್ಸೈಟ್ ಸಾರ್ವಜನಿಕರಿಗೆ ಬೆಂಗಳೂರಿನಲ್ಲಿ ಸಮರ್ಥವಾಗಿ ಓಡಾಡಲು ಬೇಕಾದ ಎಲ್ಲಾ ಮಾಹಿತಿ ಉಪಕರಣಗಳನ್ನು ಒಂದೇ ಕಡೆ ನೀಡುತ್ತದೆ. ಹಾಗಾಗಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ. ಬೆಂಗಳೂರು ನಗರ ಸಂಚಾರ ಪೊಲೀಸ್ ವತಿಯಿಂದ ನಮ್ಮ ನಾಗರಿಕರಿಗೆ ಹಳೆಯ ವೆಬ್ಸೈಟ್ ಅನ್ನು ವಿನ್ಯಾಸಗೊಳಿಸಿ ಹೊಸ ವೆಬ್ಸೈಟ್ ಆಗಿ ಪ್ರಸ್ತುತಪಡಿಸಲಾಗುತ್ತಿದೆ ಎಂದು ತಿಳಿಸಲು ಹೆಮ್ಮೆ ಎನಿಸುತ್ತದೆ. ಹೊಸ ನೋಟ ಹಾಗೂ ಸುಲಭವಾದ ಹುಡುಕಾಟದೊಂದಿಗೆ ಸ್ಮಾರ್ಟ್ ವೈಶಿಷ್ಟ್ಯಗಳಿಂದ ಈ ಹೊಸ ವೇದಿಕೆಯು ಹಳೆಯದನ್ನು ಬದಲಿಸಿ ನಿಮಗೆ ಅಗತ್ಯವಾದದ್ದನ್ನು ನಿಮ್ಮ ಕೈಬೆರಳ ತುದಿಯಲ್ಲಿರುವಂತೆ ಮಾಡುತ್ತದೆ. ಈ ಹೊಸ ವೆಬ್ಸೈಟ್ ಅನ್ನು ಒಂದು ಸಂಚಾರ ನಿರ್ವಹಣೆ, ಎರಡು ಜಾರಿ ಎನ್ಫೋರ್ಸ್ಮೆಂಟ್, ಮೂರು ರಸ್ತೆ ಸುರಕ್ಷತೆ ಎಂಬುದಾಗಿ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿರುತ್ತದೆ. ಈ ವೆಬ್ಸೈಟ್ನಲ್ಲಿ ಸಂಚಾರ ಉಲ್ಲಂಘನೆಯ ವರದಿ, ಸಂಚಾರಕ್ಕೆ ಸಂಬಂಧಿಸಿದ ದೂರು ಮತ್ತು ಸಲಹೆಯ ನೋಂದಣಿ ಹಾಗೂ ಸಂಚಾರ ದಂಡ ಪಾವತಿಯನ್ನು ಸುಲಭವಾಗಿ ಹುಡುಕಲು ಅನುಕೂಲವಾಗಿರುತ್ತದೆ. ನಾವು ಡೇಟಾ ವಿಶ್ಲೇಷಣೆಯನ್ನು ಬಳಸಿ ಸಂಚಾರ ದಟ್ಟಣೆಯ ಪ್ರಸ್ತುತ ಮ್ಯಾಪ್ ಅನ್ನು ನೀಡುತ್ತಿದ್ದು ಹಾಗೂ ನೀವು ಸಂಚರಿಸುವ ರಸ್ತೆಗಳಲ್ಲಿ ಸಂಚಾರ ದಟ್ಟಣೆ, ರಸ್ತೆ ಮುಚ್ಚಲಾಗಿರುವ ಮಾಹಿತಿ ಮತ್ತು ರಸ್ತೆಗಳ ಪರ್ಯಾಯ ಮಾರ್ಗ ಡೈವರ್ಷನ್ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು. ನ್ಯಾವಿಗೇಟ್ ಬೆಂಗಳೂರು ಎಂಬ ಸೆಕ್ಷನ್ ಇದೆ. ನೀವು ಸುಲಭವಾಗಿ ಬೆಂಗಳೂರಿನಲ್ಲಿ ಓಡಾಡಲು ಸ್ಥಳದ ಮಾಹಿತಿಯನ್ನು ನಮೂದಿಸಿದಲ್ಲಿ ರಸ್ತೆ ಮಾರ್ಗವನ್ನು ಸೂಕ್ತ ಸಂಚಾರ ಸಲಹೆಗಳೊಂದಿಗೆ ಮಾಹಿತಿಯನ್ನು ನೀಡುತ್ತದೆ. ಇದಲ್ಲದೆ ಸಂಚಾರದ ಅಲರ್ಟ್ಸ್ ಮತ್ತು ಸುದ್ದಿಗಳಿಗಾಗಿ ಒಂದು ವಿಶೇಷ ವಿಭಾಗ ಇದಾಗಿದೆ. ಈ ಹೊಸ ವೆಬ್ಸೈಟ್ ಸಾರ್ವಜನಿಕರಿಗೆ ಬೆಂಗಳೂರಿನಲ್ಲಿ ಸಮರ್ಥವಾಗಿ ಓಡಾಡಲು ಬೇಕಾದ ಎಲ್ಲಾ ಮಾಹಿತಿ ಉಪಕರಣಗಳನ್ನು ಒಂದೇ ಕಡೆ ನೀಡುತ್ತದೆ. ಹಾಗಾಗಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ.